ಬೇಕು ಅಂತಿದ್ಯಾ?
ಹಂಗೆಲ್ಲ ಕಣೆ, ಆ ಕಡೆ ಈ ಕಡೆ ನೋಡ್ತಿರೋದ್ಕ ಬರ್ಲಿ ಅಂತ ಕರೆದೆ.
ಹ್ಮ್ ಹೌದಾ? ಮೊನ್ನೆ ತಾನೇ ನಿನ್ ಫ್ರೆಂಡ್ಸ್ ಜೊತೆಗೆ ಜಾತ್ರೆಗೆ ನನ್ನನ್ನ ಬಿಟ್ಟು ಹೋಗಿದ್ದಲ್ಲ, ನನ್ ನೆನ್ಪಾಗ್ಲಿಲ್ವಾ ನಿನ್ಗೆ ಅಂತ?
ಆಯ್ತು, ಅನಿವಾರ್ಯ ಪ್ರಸಂಗ, ಮರ್ತು ಬಿಟ್ಟೆ, ಫ್ರೆಂಡ್ ಜೊತೆ ಹೊಂಟೋಗ್ಬಿಟ್ಟೆ.
ಹೋಗ್ಲಿ ಬಿಡು. ಅದ್ ಸರಿ, ಜಾತ್ರೆಯಿಂದ ನನಗೆ ಅಂತ ಏನ್ ತಗೊಂಬಂದೆ?
ನಿನಗೆ ಅಂತಂದ್ರೆ ನನಗೆ ಕಾಸು ಇದ್ದಿದ್ದಿಲ್ಲ, ಒಂದು ಜೊತೆ ಚಪ್ಪಲಿ ತಗೋ ಬಂದೆ.
ಅದನ್ನ ಯಾಕೆ ತಗೊಬರಕ್ ಹೋದೆ? ಅಲ್ಲೇ ಯಾರಾದ್ರೂ ಬಿಟ್ಟಿರ್ತಿದ್ರು, ಮೆಟ್ಕ ಬಂದ್ಬಿಡುವೆ.
ಅಲ್ಲಿ ಯಾರೂ ಬಿಟ್ಟಿದ್ದಿಲ್ಲ, ನೋಡ್ದಿ, ಅದಕ್ಕೆ ಹೊಸ ತಗೋ ಬಂದೆ.
ನಾ ಕೇಳಿದ್ದು ಜಾತ್ರೆಗೆ ಹೋಗಿದ್ದಲ್ಲ, ನನಗೋಸ್ಕರ ಏನ್ ತಗೊಂಬಂದೆ ಅಂತ.
ನಿನಗೆ ತರದೇ ಇರ್ತೀನ ಚಿನ್ನ, ತಂದಿದ್ದೀನಿ ತಕೋ.
ಹ್ಮ್ ಹಾ
ತಕ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದು ರಿಬ್ಬನ್, ಇಲ್ಲಿ ನೋಡಿ ಕುಂಕುಮ ತಗ.
ಆಯ್ತು ಹೋಗು, ನೀನೇನು ತಂದಿಲ್ಲ ಅಂತ ಗೊತ್ತಾಯ್ತು ಕಣಂತೆ. ಎಲ್ಲ ಬರೀ ಮಾತಷ್ಟೇ. ಸಿದ್ದು, ನನ್ ಮೇಲೆ ನಿನ್ಗೆ ಎಷ್ಟೊಂದು ಪ್ರೀತಿ ಸಿದ್ದು.
ನಿನ್ ಮೇಲೆ ನನಗೆ ಸಖತ್ ಪ್ರೀತಿ.
ಹಾ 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 ಹಾ
ಆ ಆ ಕಲಿಯುಗದಲ್ಲಿ ಆ ಗೊಲ್ಲ ಗೋಪಾಲ ಕೃಷ್ಣ, ಈ ಯುಗದಲ್ಲಿ ನಿಂದೆ ನಿನ್ನ ಮುಂದೆ ನಿಂತಿರುವೆ ಈ ಬದನಾಳು ಸಿದ್ಧ.
ಹಾ
ಅವತ್ತಿಗೆ ಆಗಿರುವೆ ರಂಬೆ ರಾಧೆ ರುಕ್ಮಿಣಿ, ಇವತ್ತಿಗೆ ನನ್ನ ಮುಂದೆ ನಿಂತಿರುವೆ ರಂಬೆ ಊರ್ವಶಿ.
ಸಿದ್ದು, ಈ ನಿನ್ನ ಮುಖದ ಕಾಂತಿ ಮೂಡಿಸಿತು ನನ್ನ ಮನದೊಳು ಭ್ರಾಂತಿ. ನಿನ್ನ ಸನಿಹದಲ್ಲಿ ದೊರಕುವುದು ಚಿರಶಾಂತಿ.
ಆಗ್ಬೋದು ಮೇಡಮ್. ಅಲ್ಲೇ ಮುಟ್ಟಕ್ಕೆ ಬಂದಾಗ
ಅಯ್ಯೋ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ನನ್ನ ಹೆಂಡತಿಗೆ ಎಲ್ಲ ಮಾಡ್ತಿದ್ದೆ.
ಅಣ್ಣ ನಂದು ಏನು ಮಾಡಿಲ್ಲ ಕಣ, ಬೇಕಾದ್ರೆ ಮೇಡಮ್ನೇ ಕೇಳು, ಜೊತೆಗೆ ಸುಮ್ಮನೆ ನಿಂತ್ಕೊಂಡು ಮಾತಾಡ್ತೀನಿ ಅಷ್ಟೇ.
ಹೌದು, ಈಗ ತಾನೇ ಶುರು ಹಚ್ಕೊಂಡಿದ್ವಿ, ಅಷ್ಟ್ರೊಳಗೆ ನೀ ಮಧ್ಯೆ ಬಂದ್ಬಿಟ್ಟೆ.
ನೀ ಬಂದ್ಬಿಟ್ಟ
ಮಾಡ್ಬಾರ್ದೆಲ್ಲ ಮಾಡ್ಬಿಟ್ಟು ಒಳ್ಳೆ ಗೌರವ ತರ ನಿಂತಿದೆಯಲ್ಲ, ಇಷ್ಟ ಏನ್ಲ ಮಾಡ್ತಿದ್ದೆ ಎಷ್ಟೊತ್ತು ಗಂಟ?
ಮುದವಿ ಮಧ್ಯದಲ್ಲಿ ಬಂದು ಒಂದು ಅಡ್ಡ ಇತ್ತ ಮುದವಿ. ಒಂದು ಗಂಡು ಹೆಣ್ಣು ಏನು ಮಾಡ್ಬೇಕು ಅದು ಕಷ್ಟ ಸುಖ ಮಾತಾಡ್ತೀನ ಕಣ.
ಹೆಂಡ್ತಿ ಮಾಡ್ಬೇಕು ನೀನು.
ಇಲ್ಲ ಇಲ್ಲ, ನಾನು ನೀನು ಇರ್ತೀನಿ ಮಾ
ದಾಸರು ಪದ ಹೇಳಿದ್ದಾರೆ.
ಒಂದು ದಾಸರು ನಿನ್ಗೋಸ್ಕರ ಒಂದು ಪದಾರ್ಥ ಗೊತ್ತಣ,
ಯಾವ್ದು
ಆರು ಮೂರು ಒಂಬತ್ತು ಒಂಬತ್ತು ತೂತಿನ ಕೊಡನವ್ವ, ಚಂದಕ್ಕೆ ತಂದಿಟ್ಟ ತಮ್ಮ ಬಿಂದಿಗೆ ಹೊಡೆದಿಟ್ಟ.
ಕಣ್ಣು ಮುಚ್ಕೊಂಡು ಕೇಳು.
ಅಯ್ಯೋ ಕಿತ್ತೋದ್ ನನ್ನ ಮಗನೇ, ತಪ್ಪಿಸ್ಕೊಂಬಿಟ್ಯಾ? ಹೋಗು ಹೋಗು. ಏನಮ್ಮೇ ರಂಬೆ, ಹೇಳ್ತಾ ಹೇಳ್ತಾ ನನ್ನ ಹೆಂಡತಿ ಬರೀ ಎಣ್ಣೆ ಎತ್ಲು ಅಂದಂಗೆ ನೀನ್ ಹಳೆ ಚಾಲಿ ಶುರು ಮಾಡ್ಬಿಟ್ಟಿಯಲ್ಲ.
ಅದಕ್ಕೆ ಗಂಡೆತ್ಲಿಲ್ಲ? ನಿಂದೆ ಏನೋ ತಪ್ಪಿರ್ಬೇಕು, ಅದಕ್ಕೆ ಅವಳು ಬರೀ ಎಣ್ಣೆ ಎತ್ತವಳೆ, ಗಂಡೆತ್ತಿಲ್ಲ. ನಾನೇನ್ ಮಾಡ್ಲಿ, ನಾನು ಅವನ್ನ ಬಿಡ್ತೀನಿ ಅಂದ್ರು ಅವನೇ ನನ್ನ ಬಿಡ್ತಾ ಇಲ್ಲ.
ನಿಮ್ಮಿಬ್ಬರ್ನು ನಾನ್ ಬಿಡಕಿಲ್ಲ. ಏ ರಂಬೆ, ನೀನು ಮುಂದೆ ಹೋದ್ರೆ ಇಲ್ಲಿ ಕೂತಿರೋ ಜನ.
ಓನಮ್ಮ. ಹ್ಮ್.